నా అదే ఇరవైలో ఆ ఇరవైలు ఇరవై వేల అప్రీతమ పొద్దున్నే ఇస్తారు ఎంసే మనం అన్లోడ్ చేయకుండా ఉంటే ముందు స్టేట్ ఆఫీసర్ పోల్చేసి రిక్వెస్ట్ చేసుకుందాం తక్కువ అదే డిఏపి ಗೊಬ್ಬರಿಗೆಲ್ಲ ಸಬ್ಸೆಂಟ್ ಆಗಿದೆ ಡಿ ಎ ಪಿ ಒಂದಿಲ್ಲ ಇವತ್ತು ಬರುತ್ತೆ ಟನ್ ಗೆ ಹೇಳಿದಿವಿ ನೂರು ಟನ್ ಹೇಳಿದೀವಿ ಇವತ್ತು ಬರುತ್ತೆ ಇವತ್ತಿಂದ ಬರೋದು ಸ್ಟಾರ್ಟ್ ಆಗುತ್ತೆ ಗೊಬ್ಬರ ಎಲ್ಲ ನೂರ್ ಟನ್ ಬರುತ್ತೆ ಎಲ್ಲಾ ರೈತರಿಗೂ ಬೇಕಾಗಿದೆ ಅದರಿಂದ ಸ್ವಲ್ಪ ಕಮ್ಮಿ ಆಗಿ ರೈತರಿಗೆಲ್ಲ ಕೊಡೋಣ ಅಂತ ಒಂದು ಉದ್ದೇಶದಿಂದ ಒಂದ್ ನೂರ್ ಟನ್ಗೆ ಆರ್ಡರ್ ಮಾಡಿದೀವಿ ನೂರ್ ಟನ್ ಇದು ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಬರೋದು ಸ್ಟಾರ್ಟ್ ಆಗುತ್ತೆ ಎಷ್ಟೊತ್ತು ಬರಬಹುದು ಸರ್ ಇವತ್ತು ಲೋಡ ಮಧ್ಯಾಹ್ನ ಮಧ್ಯಾಹ್ನ ಬರುತ್ತೆ ಲೋಡ್ ಇವಾಗ ಬರುತ್ತೆ ಒಂದ್ ಎರಡು ಗಂಟೆ ಮೂರು ಗಂಟೆಗೆ ಬರಬಹುದು ಲೋಡು ಬರುತ್ತೆ ಇನ್ನ ಸ್ಟಾಕ್ ಇಟ್ಕೊಳಕ್ಕೆ ಜಾಗ ಇಲ್ಲ ನಮ್ಗೆ ಸ್ಟಾಕ್ ಜಾಸ್ತಿ ಆಗ್ಬಿಟ್ಟು ಜಾಗ ಇಲ್ಲ ಇಟ್ಕೊಳ್ಳೋದಕ್ಕೆ ಅದಕ್ಕೆ ತರಿಸೋದು ಸ್ವಲ್ಪ ಇದಾಗಿದೆ ಎಲ್ಲ ಸ್ವಲ್ಪ ಸೇಲ್ ಆಗ್ತಾ ಇದ್ದಂಗೆ ತರಿಸ್ತಾ ಇದೀವಿ ಯಾಕಂದ್ರೆ ಜಾಗ ಇಲ್ಲ ಇಟ್ಕೊಳ್ಳೋದಕ್ಕೆ ಅದರಿಂದ ಸ್ವಲ್ಪ ಬೇರೆ ಜಾಗ ಸ್ವಲ್ಪ ವ್ಯವಸ್ಥೆ ಮಾಡ್ಬೇಕು ಇದೀವಿ ಮಾಡ್ತೀವಿ ಗೊಬ್ಬರ ಎಲ್ಲ ಸಫಿಶಿಯಂಟ್ ಆಗಿದೆ ಎಲ್ಲ ಗೊಬ್ಬರಗಳು ಏನು ಸಮಸ್ಯೆ ಇಲ್ಲ ಡಿ ಎ ಪಿ ಒಂದು ಇವಾಗ ಬರುತ್ತೆ ಔಷಧಿಗಳು ನಾವು ನೆಕ್ಸ್ಟ್ ಕಮಿಟಿ ಮೀಟಿಂಗ್ ಕರೆದು ಕಮಿಟಿ ಮೀಟಿಂಗ್ ಅಲ್ಲಿ ಅದು ನಮಗೆ ಔಷಧಿಗಳು ಹೆಂಗಂದ್ರೆ ಡಿಸ್ಕೌಂಟ್ ರೇಟ್ ಇರ್ತಾವೆ ಕಂಪ್ನಿಯಿಂದ ನಾವು ಅದನ್ನ ತೀರ್ಮಾನ ಮಾಡಿಕೊಂಡು ಕಮಿಟಿನಲ್ಲಿ ಯಾವ ರೇಟ್ ನಾವು ಇಡಬೇಕು ಏನು ಆಚೆ ಹೆಂಗ್ ರೇಟ್ ಇದೆ ನಾವು ಡಿಸ್ಕೌಂಟ್ ರೇಟ್ ಅಲ್ಲಿ ಹೆಂಗ್ ಕೊಡಬೇಕು ಅನ್ನೋದನ್ನ ಮಾಡ್ತೀವಿ ಒಟ್ಟಿನಲ್ಲಿ ಎಲ್ಲಾ ಜಾಗಕ್ಕಿಂತ ನಮ್ಮ ಹತ್ರ ಕಮ್ಮಿಯಾಗಿ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಗುತ್ತೆ ಮೇನ್ ನಮ್ ಕಾನ್ಸಂಟ್ರೇಷನ್ ಟಾಟಾ ಕಂಪ್ನಿದು ಒಳ್ಳೆ ಇದಿದೆ ಟಾಟಾ ಇದನ್ನ ಮಾಡ್ತಾ ಇದೆ ಮಾಡ್ತೀವಿ ಶೇರ್ದಾರ್ ಮಾಡ್ತೀವಿ ಯಾಕಂದ್ರೆ ಮೊನ್ನೆ ನಿಲ್ಸಿದ್ವಿ ಯಾಕಂದ್ರೆ ಈ ಐ ಡಿ ಕಾರ್ಡ್ಸ್ ಸಮಸ್ಯೆ ನಮಗೆ ಇವಾಗ ಇವತ್ತು ಒಂದ್ ಬರುತ್ತೆ ನಾಳೆ ಒಂದ್ ಬರುತ್ತದೆಲ್ಲ ಮಾಡ್ಸಕ್ ಆಗೋಲ್ಲ ಒಂದ್ಸಲ ಸ್ಟಾರ್ಟ್ ಮಾಡ್ತೀವಿ ಒಂದ್ ಮೂರ್ ತಿಂಗಳು ಎಷ್ಟು ಶೇರ್ದಾರ್ ಬರ್ತಾರೋ ಅಷ್ಟು ಐಡಿ ಕಾರ್ಡ್ಸ್ ಒಂದೇ ಸಲ ಮಾಡಿಸೋದಕ್ಕೆ ಚೆನ್ನಾಗಿರುತ್ತೆ ಅಂತ ನಾವು ಆ ಉದ್ದೇಶಕ್ಕೋಸ್ಕರ ಸ್ಟಾಪ್ ಮಾಡಿದ್ವಿ ಅಷ್ಟೇ ಇಲ್ದ ಅಲ್ಲಿ ಜಮೀನು ಇಲ್ಲದೇ ಇದ್ರೆ ಸೊಸೈಟಿ ನಲ್ಲಿ ಕೊಡಕ್ ಬರೋದೇ ಇಲ್ಲ ಕಾನೂನಲ್ಲೇ ಇಲ್ಲ ಕಾನೂನಲ್ಲೇ ಬಂದ್ಬಿಟ್ಟು ಜಮೀನ್ ಇಲ್ಲದೆ ಇರೋರಿಗೆ ಸೊಸೈಟಿ ನಲ್ಲಿ ಶೇರ್ ಕೊಡೋದಕ್ಕೆ ಬರೋದಿಲ್ಲ ನಿಮಗೆ ಮಿನಿಮಮ್ ಇಪ್ಪತ್ತು ಗುಂಟೆ ಪಾಣಿ ಇರ್ಲೇಬೇಕು ಸೊಸೈಟಿಯಲ್ಲಿ ಸೇರ್ ಸಿಗ್ಬೇಕಂದ್ರೆ ನಮ್ಮ ಬೈಲಾ ಪ್ರಕಾರವಾಗಿ ಇಪ್ಪತ್ತು ಗುಂಟೆ ಇರಲೇಬೇಕು ಇರ್ಲೇಬೇಕು ಇಪ್ಪತ್ತು ಗುಂಟೆ ಶೇರ್ ಮಾಡಿದ್ರೆ ಯಾರು ಯಾರು ಬೇಕಾದ್ರೂ ಕೆಲಸ ಮಾಡೋದಿದ್ರೆ ಕೆಲಸ ಮಾಡಿದ್ರೆ ಯಾರು ಮಾಡಿದ್ರು ಬರುತ್ತೆ ಕೆಲಸ ಮಾಡಕ್ ಸುಮ್ನೆ ಕುತ್ಕೊಂಡು ಟೇಬಲ್ ಮೇಲೆ ಪೆನ್ನು ಎತ್ಕೊಂಡು ನೋಡ್ಕೊಂಡು ಹೋಗ್ಕೊಂಡು ಕಾಫಿ ಕುತ್ಕೊಂಡು ಹೋದ್ರೆ ಯಾರು ಮಾಡಿದ್ರು ಆಗೋದಿಲ್ಲ ಕೆಲಸ ಮಾಡಿದ್ರೆ ಆಗುತ್ತೆ ಹೌದು ಅಲ್ಲಿಂದ ಬಂದು ಇವಾಗ ನೋಡಿ ಇವಾಗೆಲ್ಲ ಚೆಕ್ಸು ಫೈಲು ಎಲ್ಲ ಸೈನ್ ಮಾಡಿದೆ ಎಲ್ಲ ಮಾತಾಡದೆ ಏನೇನು ಅಂತ ಲಿಸ್ಟ್ ಮಾಡಿದ್ರು ಡಿಸ್ಕಷನ್ ಮಾಡಿದೆ ಎಲ್ಲ ಓಕೆ ಮಾಡಿದೆ ಹೋಗ್ತಾ ಇರ್ತೀವಿ ಅಷ್ಟೇ ಅದು ಪಾಠದ ನಡೀತಾ ಇರುತ್ತೆ ಇರುತ್ತೆಲ್ಲ ಇದಾವೆ ಕ್ಯಾಮ್ರಾದಲ್ಲಿ ನೋಡ್ತಾ ಇರ್ತೀನಿ ನಾನು ಅಲ್ಲಿ ಕ್ಯಾಮ್ರಾ ನೋಡ್ತಾ ಇರ್ತೀನಿ ಏನು ನಡೀತಾ ಇದೆ ಹೆಂಗ್ ನಡೀತಾ ಇದೆ ಎಲ್ಲ ಗೊತ್ತಾಗ್ತಾ ಇದೆ ಹೊಸಬ್ರ ಕೆಲಸ ಕೊಟ್ಟಿದೀವಿ ಹೆಣ್ಮಕ್ಳಿಗೆ ಕೆಲಸ ಮಾಡ್ತಾ ಇದ್ದಾರೆ ಬುಕ್ಸ್ ಸ್ಟೋರ್ ಇದೆ ಆಮೇಲೆ ನಾವು ಇವಾಗ ಜನೌಷಧಿ ಕೇಂದ್ರ ಮಾಡಿದೀವಿ ಇಲ್ಲ ಇದು ಪೆಸ್ಟಿಸೈಡ್ಸು ಪೆಸ್ಟಿಟೈಡ್ಸು ಮಾಡಿದೀವಿ ಇನ್ನೆಲ್ಲ ಒಂದೊಂದಾಗ ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀವಲ್ಲ ಅದು ದುಡ್ಡು ಬೇರೆ ಇಲ್ವಲ್ಲ ನಮ್ಮ ಕಮ್ಮಿ ಇತ್ತು ದುಡ್ಡು ಅದನ್ನ ಇದರಲ್ಲೇ ರೊಟೇಷನ್ ಮಾಡಿ ಅದಕ್ಕೆ ಹಾಕೊಂಡು ಅದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ವಿ ಹಳೆ ಬಿಲ್ಡಿಂಗ್ ಇದು ಮಾಡ್ತೀನಿ ಹೌದು ಇಲ್ಲ ಲೇಟ್ ಆಗ್ತಾ ಇದೆ ಏನಕ್ಕೆ ಲೇಟ್ ಆಗ್ತಾ ಇದೆ ಅಂದ್ರೆ ಫಂಡ್ಸ್ ರೆಡಿ ಮಾಡ್ಕೋಬೇಕು ನಾವು ಫಂಡ್ಸ್ ಇದಕ್ಕೆ ಮಿನಿಮಮ್ ಅಂದ್ರೂ ಒಂದು ಹತ್ತು ಕೋಟಿ ಮೇಲೆ ಬೇಕಾಗ್ತದೆ ಫಂಡ್ಸ್ ನಾವು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಹತ್ತು ಕೋಟಿ ಮೇಲೆ ಬೇಕು ಆ ಫಂಡನ್ನು ನಾವು ಹೆಂಗ ಮೊಬಿಲೈಸೇಷನ್ ಮಾಡ್ಕೋಬೇಕು ಅನ್ನೋದು ಇರಬೇಕು ಇನ್ನೊಂದು ನಾವು ಲೋನ್ ತಗೋಬೇಕು ಅದೆಲ್ಲ ಮಾಡ್ಕೋಬೇಕು ಅಂದ್ರೆ ನಮಗೆ ಅದಕ್ಕೆ ತಕ್ಕಂತೆ ರೆವಿನ್ಯೂ ಜನರೇಟ್ ಆಗ್ಬೇಕು ಇವಾಗ ಮೊದಲು ಇರುವಂತ ಅಂಗಡಿಗಳವ್ರದ್ದು ಯಾರ್ದು ಅಗ್ರಿಮೆಂಟ್ ಇರಲಿಲ್ಲ ಏನು ಇಲ್ಲ ಅವ್ರ ಅವ್ರ ಇಷ್ಟ ಬಂದಾಗ ಅವ್ರ ಅಂಗಡಿಗಳಲ್ಲಿ ಇದ್ರು ಅವರು ಇವಾಗ ಎಲ್ಲರಿಗೂ ಅವ್ರು ಲೀಗಲ್ ಆಗಿ ಅಗ್ರಿಮೆಂಟ್ಸ್ ಮಾಡಿ ಎಲ್ಲ ಮಾಡಿ ಕೊಡ್ತಾ ಇದ್ದೀವಿ ಅದನ್ನ ಕರೆಕ್ಟ್ ಆಗಿ ನಾವು ಫಂಡ್ಸ್ ನಾವು ರೈಸ್ ಮಾಡಿಕೊಂಡು ಒಂದ್ ವೇಳೆ ಓಕೆ ನಾವು ಹತ್ತು ಕೋಟಿ ನಾವು ோன் திங் வந்துவிட்டு ஏழெண்ட் லட்ச ரூபாய் நம்ம ஐ கட் அனுக்கம் ஐ கட் ஆம் ஐ கட் பண்ண அது தோர்ஸ் அல்லங்க மொபிலைசேஷன் லெவல் அந்த இன்னும் ஒன் இயர் அஸ்ட்ரட்டும் அங்கே இவங்க நம்ம ஐரோம் ஆர் சாய் தோண்ட் இப்போ கொட்கொண்டவர்த்து ஒட் ஆகிவாட் இஸ்லித்த எல்லாம் அது ஆட்டோமேட்டிக் நம் எங்க ತುಂಬಾ ಚಿಕ್ಕ ಚಿಕ್ಕದಾಗಿ ಕಟ್ಟಿದ್ರು ಕೂಡ ಅಡ್ವಾನ್ಸ್ ಸಿಕ್ಕಾಪಟ್ಟೆ ಇದಾಗಿದೆ ಬಾಡಿಗೆನೆ ಮಾರ್ತೀವಿ ಅದನ್ನೇ ನಾವು ಮಾಡ್ತೀವಿ ಇವಾಗ ಯಾಕೆ ಇರೋದ್ರಲ್ಲಿ ಇವಾಗ ನಾವು ಇವಾಗ ತಿರ್ಗಾ ಬಾಡಿಗೆ ಕೊಟ್ಟು ಒಂದ್ ವರ್ಷದಲ್ಲಿ ಹೊಡಿಬೇಕು ತಿರ್ಗಾ ಯಾಕೆ ರಾಮಾಣ್ಯ ಇರೋದು ಕಂಟಿನ್ಯೂ ಆಗ್ಲಿ ಆಮೇಲೆ ಬೇಕಂದ್ರೆ ಹೊಡೆದ್ಬಿಟ್ಟು ಫ್ರೆಶ್ ಆಗಿ ಮಾಡ್ಕೊಳ್ಳೋಣ